ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮ ಪ್ರೀತಿ ಚಾನಲಾದ ಜೈ ಜವಾನ್ ಜೈ ಕಿಸಾನಿಂದ ಮತ್ತೊಂದು ಟಿಪ್ಪರ್ ಮಾರಾಟಕ್ಕೆ ತಂದ ಫ್ರೆಂಡ್ಸ್. ನೀವೇನಾದರೂ ನಮ್ಮ ಚಾನಲ್ಗೆ ಇವತ್ತೇ ನೋಡ್ತಾ ಇದ್ದರೆ, ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಅಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಪ್ರತಿಯೊಂದು ವಿಡಿಯೋ ನೀವು ಸರ್ಚ್ ಮಾಡದೆ ನಮ್ಮ ಚಾನಲ್ ನೋಡ್ಬೇಕಂದ್ರೆ ಯೂಟ್ಯೂಬ್ ಓಪನ್ ಮಾಡುತ್ತಲೇ ನಮ್ಮ ವಿಡಿಯೋಗಳನ್ನ ಬರಬೇಕಾದ್ರೆ ಬೆಲ್ ಬಟನ್ ಇರುತ್ತೆ ಫ್ರೆಂಡ್ಸ್, ಆಲ್ ಟಚ್ ಮಾಡಿಬಿಟ್ಟು ಮೇಲೆ ಆಲ್ ಅಂತ ಇರುತ್ತೆ, ಆಲ್ ಟಚ್ ಮಾಡಿಬಿಟ್ರೆ ಪ್ರತಿಯೊಂದು ನೋಟಿಫಿಕೇಷನ್ ಮೂಲಕ ನಿಮಗೆ ಬಂದು ತಲುಪ್ತವೆ. ಹಾಗಾದರೆ ಈ ಟಿಪ್ಪರ್ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ಓನರ್ ವಾಯ್ಸಲ್ಲಿ ಹೇಳಿದ್ದಾರೆ. ಕಡಿಮೆ ಬೆಲೆಗೆ, ತುಂಬ ಕಡಿಮೆ ಬೆಲೆಗಿದೆ. ಯಾರಾದರೂ ಕಡಿಮೆ ರೊಕ್ಕಿದ್ದವರು ಟಿಪ್ಪರ್ ತೊಗೊಳ್ಳಬೇಕು ಅನ್ನೋ ಆಸೆ ಇದ್ದವರು ಅಂಥವ್ರಿಗೆ ಒಳ್ಳೆ ಕಂಡೀಷನಲ್ಲಿ ಗಾಡಿ ಇದೆ ಅಂತ ಮಾಲಕರು ಹೇಳ್ತಾ ಇದ್ದಾರೆ. ಹಾಗಾದರೆ ಒಂದು ಸಲ ಓನರ್ ವಾಯ್ಸಲ್ಲಿ ಕೇಳಿಸ್ಕೊಳ್ಳಿ.
ಗಾಡಿ ಟಿಪ್ಪರ್ ಬಿಟ್ಟರೆ ಸರ್, ಮಾಡಲ್ ಯಾವ್ದು ರೀ ಇದು?
ಎರಡು ಸಾವಿರದ ಒಂಬತ್ತು ರೀ.
ಎರಡು ಸಾವಿರದ ಒಂಬತ್ತು ರೀ. ಓನರ್ಶಿಪ್ ಸರ?
ಆರು ಆಗೈತೆ ರೀ.
ಆರನೇ ಓನರ್ ಅಲ್ಲ ರೀ?
ಹಾಂ ರೀ.
ಓಕೆ ಸರ್, ನಾವು ಡಾಕ್ಯುಮೆಂಟ್ ಎಲ್ಲ ಕ್ಲಿಯರ್ ಅದಾವಲ್ಲ ರೀ?
ಅದ ಇನ್ಸೂರೆನ್ಸ್ ಮುಗ್ದೈತೆ ರೀ, ಪ್ರೆಸ್ ಕಟ್ಟಿ ಕೊಡ್ತೀವಿ ರೀ.
ಹೌದೇನು ಸರ್?
ಟ್ಯಾಕ್ಸ್ ಒಂದು ಕ್ವಾಟ್ರ ಡ್ಯೂ ಐತ್ರಿ, ಅದನ್ನು ಕಟ್ಟಿ ಕೊಡ್ತೀವಿ ರೀ.
ಓಕೆ, ಕಟ್ಟಿ ಕೊಡೋದು ರೇಟ್ ಹೇಳ್ತೀರಲ್ಲ ಸರ್?
ಹಾಂ ರೀ.
ಓಕೆ ಸರ್, ಟೈರ್ ಎಷ್ಟು ಕಂಡೀಷನ್ ಅದಾವೆ ಟೈರ್ ರೀ?
ಮುಂದಿನ ಎರಡು ರಿಮೋಡ ಹಾಕ್ತೀವಿ ಸರ್ ನಾಳೆಗೆ.
ಹಾಂ ಹಾಂ ಸರ್.
ಹಾಂ ರೀ, ಹಿಂದಿನ ಎರಡು ಕೇಸಿಂಗ್ ಅದಾವೆ ರೀ, ಎರಡು ರಿಮೋಡ್ ಅದಾವೆ ರೀ. ನಾಲ್ಕು ರಿಮೋಡ್ ರೀ, ಎರಡು ಕೇಸಿಂಗ್ ನೋಡಿರಿ.
ಓಕೆ ಸರ್, ಹೊಳ್ಳಿ ಟಿಪ್ಪರ್ ಇದು ಸೇಮ್ ಬರುತ್ತಲ್ಲ ರೀ, ಅದು ದೊಡ್ಡ ಟಿಪ್ಪರ್ ಅದಲ್ಲ, ಅದು ಸೇಮ್ ಬರುತ್ತೇನು ರೀ ಅದು?
ಸೇಮ್ ರೀ, ಸೇಮ್ ರೀ.
ಓಕೆ ಓಕೆ ಸರ್, ಗಾಡಿ ಎಲ್ಲರ ಬಾಡಿ ಎಲ್ಲರ ಜಂಗ್ ಹಿಡಿದೈತಿ ಎಲ್ಲರ ಏನು ರೀ?
ಫೋಟೋದ ಹೆಂಗೈತೆ ಹಂಗೈತೆ ಸರ್, ಪ್ರೆಸ್ ಫೋಟೋ ಇವತ್ತೂ.
ಸೇಮ್ ಹಂಗೆ. ಓಕೆ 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 ಲೊಕೇಶನ್ ಗಾಡಿದು ರೀ?
ಏನು ರೀ?
ಲೊಕೇಶನ್ ಲೊಕೇಶನ್ ರೀ.
ಲೋಕಾಪುರ ಸರ್.
ಸೊ ಬಾಗಲಕೋಟೆ ಡಿಸ್ಟಿಕ್ ಲೋಕಾಪುರದಾಗ ಇದೆ ಅಲ್ಲ ರೀ ಗಾಡಿ?
ಹಾಂ ರೀ.
ಓಕೆ ಸರ್, ಪ್ರೈಸ್ ಏನೈತೆ ಸರ್ ಫೈನಲ್ ಆಗಿದೆ?
ಅದು ಐದು ಲಕ್ಷ ಎಪ್ಪತ್ತೈದು ಸಾವಿರ ಹೇಳಿದೀವಿ ರೀ.
ಹಾಂ ಹಾಂ ಸರ್.
ಐದೂವರೆ ಮಾಡೋಣ್ರಲ್ಲ ಫೈನಲ್.
ಫೈನಲ್ ಐದುವರೆ ಮಾಡಿಕೊಡ್ತೀರಾ ಸರ್?
ಹಾಂ ರೀ, ಪ್ರೆಸ್ ಡಾಕ್ಯುಮೆಂಟ್ಸ್ ಕಟ್ ಪ್ರೆಸ್ ಕಟ್ಟಿ ಕೊಡ್ತೀನಿ ರೀ.
ಎಲ್ಲ ಬ್ಯಾಟ್ರಿ ಗಿಟ್ರಿ ಎಲ್ಲ ಕ ಸ್ಟಾರ್ಟರ್ ಕಂಡೀಷನ್ ಐತಲ್ಲ ರೀ?
ಹೊಸದು ಹಾಕ್ಸೀನಿ ರೀ ಬ್ಯಾಟ್ರಿ.
ಎಲ್ಲ ಏನು ಪ್ರಾಬ್ಲಮ್ ಇಲ್ಲ ಅಲ್ಲ ಸರ್?
ಏನಿಲ್ಲ ಸರ್.
ಓಕೆ ಓಕೆ ಸರ್, ಆಯ್ತು.
ಟಿಪ್ಪರ್ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನೀವು ತಿಳ್ಕೊಂಡ್ರಂದ್ರೆ, ಒಂದು ವೇಳೆ ನಿಮಗೆ ತಿಳಿಯದೆ ಹೋಗಿದ್ದರೆ ಕೆಳಗಡೆ ನಂಬರ್ ಇರುತ್ತೆ, ಮಾಲಕರ ನಂಬರ್, ಲಾಸ್ಟ್ ನಂಬರ್ ಮೂವತ್ತೇಳು ನಂಬರ್ ವಿಡಿಯೋ ಕೆಳಗಡೆ ಇರುತ್ತೆ, ಆ ನಂಬರಿಗೆ ಕಾಲ್ ಮಾಡಿದರೆ ಪ್ರತಿಯೊಂದು ಇಂಚ್ ಇಂಚ್ ಮಾಹಿತಿ ಕೂಡ ಅವರು ಕೊಡ್ತಾರೆ. ಹಾಗೆ ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ಹ್ಯಾಂಡ್ ವಾಹನಗಳಿದ್ದರೆ ನಮ್ಮ ವಾಟ್ಸಪ್ ನಂಬರ್ ಸೆಂಡ್ ಮಾಡ್ಬೋದು. ನಿಮ್ಮ ಮನೆಯಲ್ಲಿ ಕುಂತ್ಕೊಂಡು ಮಾರಾಟ ಮಾಡ್ಬೋದು. ಯಾವುದೇ ಮಾರ್ಕೆಟ್ಗೆ ಹೋಗುವ ಅವಶ್ಯಕತೆ ಇಲ್ಲ. ನಿಮ್ಮ ಟೈಮ್ ಕೂಡ ವೇಸ್ಟ್ ಆಗದೆ ನಿಮ್ಮ ಮನೆಯಲ್ಲೇ ಕುಂತ್ಕೊಂಡು ನಿಮ್ಮ ಗಾಡಿಗಳನ್ನ ಮಾರಾಟ ಮಾಡಬಹುದು. ಹಾಗೆ ಯಾರು ಕೂಡ ಆನ್ಲೈನ್ ಪೇಮೆಂಟ್ ಆಗಲಿ ಅಡ್ವಾನ್ಸ್ ಪೇಮೆಂಟ್ ಆಗಲಿ ಮಾಡೋಕೆ ಹೋಗ್ಬೇಡಿ. ಗಾಡಿ ಇಷ್ಟ ಇದೆ ಅಂತಂದರೆ ಯಾರಾದರೂ ಮೆಕ್ಯಾನಿಕ್ ಅಥವಾ ಮಿಸ್ತ್ರಿ ಡ್ರೈವರ್ಗಳನ್ನ ಕರ್ಕೊಂಡು ಹೋಗ್ಬಿಟ್ಟು ಗಾಡಿಗಳನ್ನ ಸರಿಯಾಗಿ ಚೆಕ್ ಮಾಡಿಬಿಟ್ಟು ಗಾಡಿಗಳನ್ನ ತೊಗೊಳ್ಳಿ ಅಂತ, ಗಾಡಿ ಸ್ಥಳಕ್ಕೆ ಹೋಗ್ಬಿಟ್ಟು ಗಾಡಿಗಳನ್ನ ಕೊಂಡ್ಕೊಳ್ಳಿ ಅಂತ ಹೇಳ್ತಾ ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗೋಣ. Thank you for watching. ನಮಸ್ಕಾರ.